ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ನೆನ್ನೆ ಧನು ಅವರು ಕಾವ್ಯ ಅವ್ರನ್ನ ಫಸ್ಟ್ ಪೊಸಿಷನಲ್ಲಿ ನಿಲ್ಲಿಸಿದ್ದಕ್ಕೆ ರಾಶಿಕಾ ಅಂತೂ ಸಿಕ್ಕಾಪಟ್ಟೆ ಉರ್ಕೊಂಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. ಲಾಸ್ಟ್ ವೀಕಿಂದ ಕಾವ್ಯನ ನಾಮಿನೇಟ್ ಮಾಡ್ಕೊಂಡೇ ಬರ್ತಿದ್ದಾಳೆ. ಆ್ಯಂಡ್ ಅವ್ಳು ಕೊಡ್ತಿರುವಂತಹ ರೀಸನ್ ಒಂದೇ ಆಗಿದೆ. ಲೈಕ್ ಅವಳು ಬಂದಾಗಿಂದ ಗಿಲ್ಲಿ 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 ಗಿಲ್ಲಿನ ಬಿಟ್ಟರೆ ಬೇರೆ ಏನೂ ಇಲ್ಲ, ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತೊಗೊಳೋದನ್ನ ಬಿಟ್ಟರೆ ಅವಳು ಬೇರೆ ಏನೂ ಮಾಡ್ತಿಲ್ಲ ಆ್ಯಂಡ್ ಯಾರ ಜೊತೆನೂ ಸಹ ಸೇರ್ತಿಲ್ಲ ಅಂತ ಹೇಳಿ ಒಂದು ರೀಸನನ್ನು ಕೊಡ್ತಿದ್ರೆ. ಆ್ಯಂಡ್ ತುಂಬ ಸೇಫ್ ಗೇಮನ್ನು ಆಡ್ಕೊಂಡು ಬರ್ತಿದ್ದಾಳೆ, ಯಾರ ಕಣ್ಗೂ ಸಹ ಕಾಣಿಸ್ತಿಲ್ಲ, ನಾಮಿನೇಷನ್ಗೂ ಸಹ ಬರ್ತಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಸಿಲ್ಲಿ ರೀಸನ್ನೇ ಕೊಡ್ತಿದ್ದಾಳೆ ಅಂತ ಅನ್ನಿಸ್ತಿದೆ. ಯಾಕೆ ಅಂದರೆ ಈ ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾರಿಗೂ ಫ್ರೆಂಡ್ಸ್ ಆಗಿ ಉಳ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ, ಯಾರು ಯಾರನ್ನೂ ಹೇಟ್ ಮಾಡಿಕೊಂಡು ಈ ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾರಿಗೂ ಫ್ರೆಂಡಾಗಿ ಉಳ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ, ಅಥವಾ ಯಾರು ಯಾರನ್ನೋ ಹೇಟ್ ಮಾಡ್ಕೊಂಡು ಜಾಸ್ತಿ ದಿವಸ ಉಳ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಸಹ ಗೊತ್ತಿರುವಂತಹ ವಿಚಾರನೇ. ಆ್ಯಂಡ್ ಇನ್ನೊಂದು ಕಂಟೆಸ್ಟೆಂಟ್ಗಳು ಒಂದೊಂದು ರೀಸನನ್ನು ಕೊಡ್ತಾರೆ, ಲೈಕ್ ಕೇಳಿಸ್ಕೊಂತಿದ್ರೇ ನಗು ಬರ್ತಿರುತ್ತೆ. ಯಾಕೆ ಅಂತಂದರೆ ಇವಾಗ ಯಾರಾದರೂ ಒಬ್ಬರ ಜೊತೆ ಮಾತಾಡ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಕಾವ್ಯ ಗಿಲ್ಲಿ ಜೊತೆ ಮಾತಾಡ್ಕೊಂಡಿದ್ದಾಳೆ ಅಂತ ಹೇಳಿ ರಾಶಿಕಾ ಅವ್ರು ಪದೇ ಪದೇ ಅದೇ ರೀಸನನ್ನೇ ತಗೊಂಡು ನಾಮಿನೇಟ್ ಮಾಡ್ತಾ ಇದ್ದಾರೆ. ಏನಂತ ಅಂತಂದರೆ ಕಾವ್ಯ ಗಿಲ್ಲಿ ಜೊತೆನೇ ಇರ್ತಾಳೆ, ಕಾವ್ಯನ್ಗೆ ಗಿಲ್ಲಿ ಪರ ಸ್ಟ್ಯಾಂಡ್ ತಗೊಳ್ಳೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಬೇರೇನು ಮಾಡ್ತಿಲ್ಲ ಅಂತ ಹೇಳಿ ಆ ಒಂದು ರೀಸನನ್ನು ಕೊಡ್ತಿದ್ದಾಳೆ. ಆ್ಯಂಡ್ ಇನ್ನು ಮಾಳು ಅವ್ರ ವಿಚಾರ ನೋಡೋದಾದ್ರೆ, ಮಾಳು ಅವರು ಯಾರ ಜೊತೆನೂ ಸೇರ್ತಿಲ್ಲ, ಇನ್ನು ಯಾರ ಜೊತೆನೂ ಓಪನ್ ಅಪ್ ಆಗಿಲ್ಲ ಅಂತ ಹೇಳಿ ರೀಸನ್ಸ್ಗಳನ್ನ ಕೊಟ್ಟು ಮಾಳು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಇನ್ನು ಎಲ್ಲರ ಜೊತೆ ಮಾತಾಡ್ಕೊಂಡಿದ್ರು ಅಂತಂದರೆ ಎಲ್ಲರ ಜೊತೆ ಮಾತಾಡ್ಕೊಂಡಿದ್ದಾರೆ, ತುಂಬ ಸೇಫ್ ಗೇಮ್ ಆಡ್ತಿದ್ದಾರೆ ಅಂತ ಹೇಳಿ ಆ ಒಂದು ರೀಸನನ್ನು ಕೊಟ್ಟು ನಾಮಿನೇಟ್ ಮಾಡ್ತಾರೆ. ಸೊ ಈ ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ರು ತಪ್ಪು ಅನ್ನೋದು ಕಂಟೆಸ್ಟೆಂಟ್ಗಳಿಗೆ ಇಷ್ಟರಲ್ಲಿ ಆಗಲೇ ಗೊತ್ತಾಗಿರ್ಬೇಕಾಗಿತ್ತು, ಬಟ್ ಗೊತ್ತಾಗಿಲ್ವಾ ಏನೋ. ಸೊ ಇಲ್ಲಿ ಗೊತ್ತಾಗ್ದಿರೋ ಇರುವಂತಹ ಕಾರಣಕ್ಕೇ ಈ ರೀತಿಯಾದಂತಹ ಸಿಲ್ಲಿ ರೀಸನ್ಸ್ನ ಕೊಡ್ತಿದ್ದಾರೆ ಅಂತ ಅನಿಸ್ತಿದೆ. ಆಟ ಆಡ್ತಿದ್ದಾರಾ ಆಟ ಆಡ್ತಿಲ್ವಾ ಅಷ್ಟೇ ಕಾನ್ಸಂಟ್ರೇಟ್ ಮಾಡಬೇಕೇ ಹೊರತು ಇವ್ರು ಯಾರ ಜೊತೆ ಇದ್ರೆ ಇವ್ರಿಗೇನು. ಕಿಚ್ಚ ಸುದೀಪ್ ಅವರೇ ಒಂದು ವೀಕಲ್ಲಿ ಹೇಳಿದ್ದಾರೆ, ಅವ್ರು ಯಾರ ಜೊತೆ ಬೇಕಾದ್ರೂ ಇಟ್ಕೊಳ್ಳಿ, ನಿಮ್ಮ ಆಟ ನೀವು ಆಡ್ರಿ, ನಿಮ್ಮ ಗೇಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಸುದೀಪ್ ಅವರೇ ಹೇಳಿದ್ದಾರೆ. ಆದರೂ ಕೂಡ ಕಾವ್ಯ ಗಿಲ್ಲಿ ಜೊತೆ ಇರ್ತಾರೆ, ಗಿಲ್ಲಿ ಕಾವ್ಯ ಜೊತೆ ಇರ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಗಿದೆ ಕಂಟೆಸ್ಟೆಂಟ್ಗಳು ಎಲ್ರಿಗೂ ಸಹ. ಆ್ಯಂಡ್ ಇನ್ನು ರಾಶಿಕಾ ಏನು ಕಡಿಮೆನಾ, ರಾಶಿಕಾ ಸೂರಜ್ ಜೊತೆ ಇರೋದಿಲ್ವಾ? ಸರಿಯಾಗಿ ಗಿಲ್ಲಿ ಇವತ್ತು ಕೊಡ್ತಾ ಇದ್ದಾನೆ ನೋಡಿ. ಗಿಲ್ಲಿ ಮತ್ತು ರಾಶಿಕಾ ನಾಮಿನೇಷನ್ ಅಂತ ಬಂದಾಗ ಇಲ್ಲಿ ಗಿಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿ ಕೊಡ್ತಾ ಇದ್ದಾನೆ ರಾಶಿಕಾಗೆ. ಆ್ಯಂಡ್ ಆ ಕಮೆಂಟ್ಸ್ಗಳನ್ನ ನೋಡ್ತಿದ್ರೆ ಆ ಪ್ರೋಮೋದಲ್ಲಿ ಕೊಡು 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 ಸರಿಯಾಗಿ ಕೊಡು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಅಲ್ಲಿ ಗಿಲ್ಲಿಗೆ ಕಾವ್ಯ, ಕಾವ್ಯಗೆ ಗಿಲ್ಲಿ ಅಂತ ಹೇಳಿ ರಾಶಿಕಾ ತುಂಬ ಸತಿ ಮೆನ್ಷನ್ ಮಾಡ್ತಾನೆ ಇರ್ತಾಳೆ, ಪದೇ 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 ಮೆನ್ಷನ್ ಮಾಡ್ತಾನೆ ಇರ್ತಾಳೆ. ಸೊ ಅದನ್ನೇ ಇಟ್ಕೊಂಡು ಇವತ್ತು ಗಿಲ್ಲಿ ಸಖತ್ತಾಗಿ ಆಟ ಆಡಿಸ್ತಿದ್ದಾನೆ. ರಾಶಿಕಾ ಸೂರಜ್, ರಾಶಿಕಾ ಸೂರಜ್ ಅಂತ ಹೇಳಿ, ರಾಶಮ್ಮ ಯಾವಾಗಲೂ ಸೂರಜ್ ಜೊತೆನೇ ಇರ್ತೀಯಲ್ಲಮ್ಮ ಅಂತ ಹೇಳಿ ಆ ರಾಶಿಕಾ ಮತ್ತೆ ಸೂರಜ್ ಅವರು I love you ಅಂತ ಹೇಳ್ಕೊಂಡು ಆಡ್ತಿರ್ತಾರಲ್ಲ, ಲೈಕ್ ಒಳಗಡೆ ಫುಲ್ ಫೈಟ್ ನಡೀತಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಇವರಿಬ್ರು ಬಾಲ್ಕನಿನಲ್ಲಿ ಕುತ್ಕೊಂಡು I love you I hate you ಅನ್ನುವಂತಹ ಗೇಮನ್ನು ಆಡ್ತಿರ್ತಾರೆ. ಸೊ ಇಂಥದ್ನೆಲ್ಲ ತೆಗ್ದಾಕಿ ಹೊರಗಡೆ ಹಾಕಿ ರಾಶಿಕನ ಗಬ್ಬೆಬ್ಬರಿಸ್ತಾಕ್ತಿದ್ದಾನೆ ಅಂತಲೇ ಹೇಳ್ಬೋದು. ಗಿಲ್ಲಿ ನಟ ಸರಿಯಾಗಿ ಕೊಡ್ತಿದ್ದಾನೆ, ಇವಳಿಗೆ ಆಗಬೇಕಾಗಿದೆ. ಲೈಕ್ ಯಾವುದೋ ಒಂದು ರೀಸನನ್ನು ಇಟ್ಕೊಂಡು ಸುಮ್ಮನೆ ಹೇಳ್ತಾ ಇರ್ತಾಳೆ. ಲೈಕ್ ಇಷ್ಟು ದಿವಸ ಕಾವ್ಯ ಅವ್ರು ಏನಕ್ಕೆ ನಾಮಿನೇಟ್ ಆಗಿಲ್ಲ ಅನ್ನೋದಕ್ಕೂ ಸಹ ಒಂದು ರೀಸನ್ ಇದೆ.
ಏನು ರೀಸನ್ನು ಅಂತಂದರೆ, ಈ ರಾಶಿಕಾಗೆ ಜಾನ್ವಿ ಅವರಂದ್ರೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಶ್ವಿನಿ ಅವ್ರ ಹತ್ರ ಒಂದಷ್ಟು ದಿವಸ ಪ್ರಾಬ್ಲಮ್ ಇತ್ತು, ಮಂಜು ಭಾಷಿಣಿ ಅವ್ರ ಹತ್ರ ಒಂದಷ್ಟು ದಿವಸ ಪ್ರಾಬ್ಲಮ್ ಇತ್ತು. ಸೊ ಇವಳಿಗೆ ಇವ್ರಿಗೆ ಕಂಟೆಸ್ಟೆಂಟ್ಗಳ ಜೊತೆ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳಿಗೆ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳ ಜೊತೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಲೈಕ್ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ ಬಂದಾಗ ಒಬ್ಬರಿಗೆ ಒಬ್ಬರನ್ನ ಕಂಡ್ರೆ ಆಗೋದಿಲ್ಲ, ಈ ರೀತಿ ಎಲ್ಲ ಇರುತ್ತೆ. ಸೊ ಅವ್ರವ್ರಿಗೆ ಯಾರ್ಯಾರು ಇಷ್ಟ ಆಗ್ತಿರಲ್ವೋ ಅವರನ್ನ ಅವ್ರು ನಾಮಿನೇಟ್ ಮಾಡ್ಕೊಂಡು ಬರ್ತಿರ್ತಾರೆ. ಅಂಥ ಒಂದು ಸಿಚುಯೇಷನ್ಗಳಲ್ಲಿ ಮಾತ್ರ ಕಾವ್ಯ ಸೇವ್ ಹಾಕೊಂಡು ಬರ್ತಿದ್ಲು ಅಷ್ಟೇ. ಸೊ ಯಾರ ತಂಟೆಗೂ ಮೂಗ್ ತೋರಿಸ್ಕೊಂಡು ಹೋಗ್ತಿರ್ಲಿಲ್ಲ ರೀ ಕಾವ್ಯ, ಅದಕ್ಕೋಸ್ಕರ ಸೇವ್ ಹಾಕೊಂಡು ಬರ್ತಿದ್ಲು ಅಷ್ಟೇ. ಬಟ್ ಇವಳು ಸೇಫ್ಗೆ ಮಾಡ್ತಿದ್ದಾಳೆ, ಸೇಫ್ಗೆ ಮಾಡ್ತಿದ್ದಾಳೆ ಅಂತ ಹೇಳಿ ಹೇಳಿನೇ ಅವಳನ್ನ ನಾಮಿನೇಟ್ ಮಾಡ್ತಿದ್ದಾಳೆ. ಸರಿ, ಒಂದ್ಸತಿ ಮಾಡಿದ್ಲ ಸೇಫ್ಗೆ ಮಾಡಿದ್ದಾರೆ ಅಂತ ಹೇಳಿ ನಾಮಿನೇಟ್ ಮಾಡಿದ್ಲು. ಹೋದ್ ವಾರ ಅದೇ ರೀತಿ ರೀಸನ್ ಅನ್ನು ಕೊಟ್ಟು ನಾಮಿನೇಟ್ ಮಾಡಿದ್ಲು. ಅಲ್ಲಿಗೆ ಬಿಡ್ಬೇಕಾಗಿತ್ತಲ್ವಾ, ಹೋದ್ ವಾರ ನಾಮಿನೇಟ್ ಆಗಿದ್ರಲ್ಲ, ಈ ವಾರನೂ ಸಹ ಸೇಫ್ ಗೇಮ್, 5 ವಾರದಿಂದನೂ ಸಹ ಸೇಫ್ ಗೇಮ್ ಆಡ್ಕೊಂಡೇ ಬಂದಿದ್ದಾರೆ, ಆಡ್ಕೊಂಡೇ ಬಂದಿದ್ದಾರೆ ಅಂತ ಹೇಳಿ ನಾಮಿನೇಟ್ ಈ ವಾರನೂ ಸಹ ಅದೇ ರೀಸನ್ ಅನ್ನ ಕೊಟ್ಟು ನಾಮಿನೇಟ್ ಮಾಡ್ತಿದ್ದಾರೆ. ಸೇಫ್ ಗೇಮ್ ಆಡೋದಕ್ಕೆ ಏನಕ್ಕೆ ಬಿಡ್ತಾ ಇದ್ದೀರಾ ನೀವು? ಸೇಫ್ ಗೇಮ್ ಆಡಕ್ ಬಿಡಬೇಡಿ. ಲೈಕ್ ನೀನು ಮತ್ತೆ ಸೂರಜ್, ರಾಶಿಕಾ ಮತ್ತೆ ಸೂರಜ್ ಇಬ್ರು ಸೇರ್ಕೊಂಡು ಕಾವ್ಯನ ನಾಮಿನೇಟ್ ಮಾಡಿದ್ರಿ ಅಂದ್ರೆ 2 ಓಟ್ಸ್ ಅವ್ರಿಗೆ ಬಂತು ಅಂತಂದ್ರೆ ಅವರು ಕೂಡ ನಾಮಿನೇಷನ್ ಸೀಟಲ್ಲಿ ಬಂದು ಕುತ್ಕೋತಾರಲ್ವಾ. ನೀವು ಮಾಡಿ ಸ್ಟ್ರಾಟರ್ಜಿನ ಮಾಡ್ಬಿಟ್ಟು ಕಳ್ಸಕ್ ಟ್ರೈ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ. ಅದು ನೀವು ಮಾಡೋಕ್ಕಾಗಿಲ್ಲ. ಅದನ್ನ ಮಾಡೋದನ್ನ ಬಿಟ್ಟು ಲೈಕ್ ಕಾವ್ಯ ಸೇಫ್ ಗೇಮ್ ಮಾಡ್ತಿದ್ದಾಳೆ, ಕಾವ್ಯ ಸೇಫ್ ಗೇಮ್ ಮಾಡ್ತಿದ್ದಾಳೆ ಅನ್ನುವಂತಹ ಟ್ಯಾಗ್ಲೈನ್ನ ಕೊಟ್ಬಿಟ್ಟಿದ್ದೀರ. ನೀವು ಮಾಡ್ತಾ ಇರೋದೇನು? ನೀವು ಆಡ್ತಿರೋದು ಸೇಫ್ ಗೇಮ್ ಎಲ್ಲ. ಸೂರಜ್ನ ಎಷ್ಟು ಚೆನ್ನಾಗಿ ಬೇಕೋ ಅಷ್ಟು ಚೆನ್ನಾಗಿ ಉಪಯೋಗಿಸ್ಕೊತಾ ಇದ್ದಾರೆ ರಾಶಿಕಾ ಅವರು. ಲೈಕ್ ಸೂರಜ್ ಕಡೆಯಿಂದ ಏನೇನು ಇನ್ಪುಟ್ಸ್ ಬೇಕೋ ಅದೆಲ್ಲವನ್ನು ಸಹ ತಗೋತಾರೆ, ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊತಿದ್ದಾರೆ. ಬಟ್ ಸೂರಜ್ ಯಾವುದೋ ಒಂದು ಟಫ್ ಸಿಚುಯೇಷನ್ ಅಲ್ಲಿ ಇದ್ದಾನೆ ಅಂತಂದಾಗ ಅಥವಾ ಯಾವುದೋ ಒಂದು ಜಗಳದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತಂದಾಗ ಯಾವತ್ತೂ ಹೋಗಿ ರಾಶಿಕಾ ಅವನ ಪರವಾಗಿ ನಿಂತ್ಕೊಂಡು ಮಾತಾಡೋದಾಗ್ಲಿ ಅಥವಾ ಅವನಿಗಿಂತ ಮುಂದೆ ಹೋಗಿ ರಾಶಿಕಾ ಅವನಿಗೆ ಸಪೋರ್ಟ್ ಮಾಡೋದಾಗ್ಲಿ ಯಾವತ್ತೂ ಮಾಡಿಲ್ಲ. ಇದನ್ನ ಫ್ರೆಂಡ್ಶಿಪ್ ಅಂತಾರ, ಇದನ್ನ ಲವ್ ಅಂತಾರ? ಇಲ್ಲ. ನಿಜವಾಗ್ಲೂ ರಾಶಿಕಾ ಸೂರಜ್ನ ಯೂಸ್ ಮಾಡ್ಕೋಬೇಕು ಅಂತ ಅಷ್ಟೇ ಸೂರಜ್ ಜೊತೆ ಇರೋದು. ಅದನ್ನ ಬಿಟ್ರೆ ಒಂದು ಕಂಟೆಂಟ್ಗೋಸ್ಕರ, ಲವ್ ಕಂಟೆಂಟ್ಗೋಸ್ಕರ ಅಥವಾ ಒಂದು ಕಪಲ್ ಕಂಟೆಂಟ್ಗೋಸ್ಕರ ಅವಳನ್ನ ಯೂಸ್ ಮಾಡ್ಕೋತಿದ್ದಾನೆ ಅನ್ನೋದನ್ನ ಬಿಟ್ರೆ ರಾಶಿಕಾ ಮತ್ತೆ ಸೂರಜ್ ಮಧ್ಯೆ ಏನು ಇಲ್ಲ ಅಂತ ಹೇಳ್ಬೋದು. ಸೂರಜ್ ಯಾರು ಸ್ವಲ್ಪ ಜೆನ್ಯೂನ್ ಆಗಿದ್ದಾನೆ. ಲೈಕ್ ರಾಶಿಕಾರ್ಗೆ ಯಾರಿಗಾರು ಲೈಕ್ ರಾಶಿಕಾಗೆ ಯಾರಾದ್ರೂ ಏನಾದರೂ ಅಂದಾಗ ಅವ್ನು ಬಂದು ಸ್ಟ್ಯಾಂಡ್ ತೊಗೊಂಡಿದ್ದಾನೆ. ಸೂರಜ್ ಎಷ್ಟೊಂದು ಸತಿ ಸ್ಟ್ಯಾಂಡ್ ತೊಗೊಂಡಿದ್ದಾನೆ ಇವಳ ಪರ. ಬಟ್ ಇವಳು ಯಾವತ್ತೂ ಹೋಗಿ ಸೂರಜ್ ಪರ ಸ್ಟ್ಯಾಂಡನ್ನು ತೊಗೊಂಡಿಲ್ಲ. ಸೊ ಇವಳು 100 to 100% ಹೇಳ್ತಿದ್ದೀನಿ, ಸೂರಜ್ನ ಕಂಪ್ಲೀಟಾಗಿ ಯೂಸ್ ಮಾಡ್ಕೋತಿದ್ದಾಳೆ. ಬಟ್ ಕಾವ್ಯ ಆ ರೀತಿ ಇಲ್ಲ. ಗಿಲ್ಲಿಗೆ ಯಾರಾದರೂ ಏನಾದರೂ ಅಂದರೆ ಹೋಗ್ಬಿಟ್ಟು ಸ್ಟ್ಯಾಂಡ್ ತೊಗೋತಾಳೆ. ಗಿಲ್ಲಿ ತಪ್ಪಿಲ್ಲ ಅಂತ ಅಂದಾಗೆಲ್ಲ ಅವಳು ಪ್ರತಿ ಬಾರಿನೂ ಸಹ ಸ್ಟ್ಯಾಂಡ್ ತೊಗೊಂಡಿದ್ದಾಳೆ. ಆ್ಯಂಡ್ ಕಿಚ್ಚ ಸುದೀಪ್ ಅವ್ರ ಮುಂದೆನೂ ಕೂಡ ಲಾಸ್ಟ್ ವೀಕಲ್ಲಿ ನಾವು ನೋಡಿದಾಗ ಕಿಚ್ಚ ಸುದೀಪ್ ಅವ್ರ ಮುಂದೆನೂ ಕೂಡ ಅವಳು ಗಿಲ್ಲಿ ಪರನೇ ನಿಂತ್ಕೊಂಡ್ಲು. ಗಿಲ್ಲಿದ್ ಮಾತ್ರ ತಪ್ಪಿರ್ಲಿಲ್ಲ, ಬಂದಂತಹ ಗೆಸ್ಟ್ಗಳದ್ದು ಸಹ ತಪ್ಪಿತ್ತು ಅಂತ ಹೇಳಿ ಗಿಲ್ಲಿ ಪರ ಅವಳು ಸ್ಟ್ಯಾಂಡನ್ನು ತಗೊಂಡಿದ್ಲು. ಆ್ಯಂಡ್ ರಾಶಿಕಾ ಯಾವತ್ತೂ ಆ ರೀತಿ ಮಾಡಿಲ್ಲ. ಆ್ಯಂಡ್ ಗಿಲ್ಲಿ ತಪ್ಪು ಮಾಡಿದಾಗಲೂ ಸಹ ಅವಳು ಹೋಗಿ ತುಂಬ ಸತಿ ಹೇಳಿದ್ದಾಳೆ. ಅದು ಗಿಲ್ಲಿ ತಿದ್ಕೊಂತಾನೋ ಬಿಡ್ತಾನೋ ಅದು ಅವನಿಗೆ ಬಿಟ್ಟಿರೋದು. ಬಟ್ ಗಿಲ್ಲಿಗೆ ತುಂಬ ಸತಿ ಹೋಗಿ ಅವಳು ಹೇಳಿದ್ದಾಳೆ, ನೀನು ಈ ರೀತಿ ಮಿಸ್ಟೇಕ್ಸ್ ಮಾಡ್ತಿದ್ಯಾ, ಈ ರೀತಿ ಮಿಸ್ಟೇಕ್ಸ್ ಮಾಡ್ತಿರೋದ್ರಿಂದ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಿದೆ, ಸೊ ಇದನ್ನೆಲ್ಲ ತಿದ್ಕೊ ಅಂತ ಹೇಳಿ ಸಿಕ್ಕಾಪಟ್ಟೆ ಅವನಿಗೆ ಅಡ್ವೈಸ್ಗಳನ್ನ ಕೊಡ್ತಾನೆ ಇರ್ತಾಳೆ.
ಸೊ ಇಷ್ಟೆಲ್ಲ ಮಾಡ್ಕೊಂಡು ಬಂದಿರುವಂತಹ ಕಾವ್ಯ ಜೆನ್ಯೂನ್ ಫ್ರೆಂಡ್ಶಿಪ್ ಅನ್ನೋದು ನಿಜವಾಗ್ಲೂ ಇದೆ ಅನ್ನೋದು ನಮ್ಗೆ ಖಂಡಿತವಾಗ್ಲೂ ಗೊತ್ತಾಗ್ತಿದೆ. ಕಾವ್ಯಗೆ ಗಿಲ್ಲಿಗೆ ನಿಜವಾಗ್ಲೂ ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ ಅನ್ನೋದು ಇದೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಇಲ್ಲಿ ಸೂರಜ್ ಮತ್ತು ರಾಶಿಕಾ ಮಧ್ಯೆ ನಿಜವಾಗ್ಲೂ ಜೆನ್ಯೂನ್ ಫ್ರೆಂಡ್ಶಿಪ್ ಇದೆ ಅನ್ನೋದು ಗೊತ್ತಾಗ್ತಿಲ್ಲ. ಆ್ಯಂಡ್ ಅವಳು ಬೇಸಿಸ್ ಮೇಲೆ ಮಾಡ್ತಿದ್ದಾಳಲ್ಲ, ಲೈಕ್ ಈ ಒಂದು ಎರಡೇ ಎರಡು ಪಾಯಿಂಟ್ ಇಟ್ಕೊಂಡು ನಾಮಿನೇಷನ್ ಮಾಡ್ತಿದ್ದಾಳಲ್ಲ ಕಾವ್ಯನ, ಅದು ನಿಜವಾಗ್ಲೂ ತಪ್ಪು. ಆ್ಯಂಡ್ ಅವಳು ತುಂಬ ಉರ್ಕೊಂಡೆ ಕಾವ್ಯ ಮೇಲೆ ಉರ್ಕೊಂಡು ಉರ್ಕೊಂಡು ಉರ್ಕೊಂಡೆ ನಾಮಿನೇಟ್ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿದೆ. ಫಸ್ಟ್ ಪೊಸಿಷನ್ ಬಂದಿದ್ಲಲ್ವ, ಅದಕ್ಕೊಂದಷ್ಟು ದಿವಸ ಉರ್ಕೊಂಡ್ಲು. ಆ್ಯಂಡ್ 5 ವಾರದಿಂದ ಸೇವ್ ಹಾಕೊಂಡ್ಬರ್ತಿದ್ರಲ್ಲ, ಅದಕ್ಕೊಂದಷ್ಟು ಹುರ್ಕೊಂಡ್ಲು. ಸೊ ಇವಳಿಗೆ ಬೇರೆ ಕಂಟೆಸ್ಟೆಂಟ್ಗಳ ಮೇಲೆ ಉರ್ಕೊಳ್ಳೋದೇ ಒಂದು ಕೆಲಸ ಆಗೋಗ್ಬಿಟ್ಟಿದೆ. ಸೂರಜ್ ಸ್ಟಾರ್ಟಿಂಗಲ್ಲಿ ಬಂದಾಗಲೂ ಅಷ್ಟೇ, ಸ್ಪಂದನ ಇವ್ರ ಹತ್ರ ಹೋಗ್ಬಾರ್ದಾಗಿತ್ತು, ಸ್ಪಂದನ ಹತ್ರ ಸೂರಜ್ ಹೋಗ್ಬಾರ್ದಾಗಿತ್ತು, ಇವರಿಬ್ರು ಕುತ್ಕೊಂಡು ಮಾತೇ ಆಡಬಾರ್ದಾಗಿತ್ತು. ಮಾತಾಡ್ಬಿಟ್ರು ಅಂದರೆ ಮುಗೀತು, ಅವತ್ತೆಲ್ಲ ಸೂರಜ್ಗೆ ಕ್ಲಾಸು, ನೀನು ಅಲ್ಲಿ ಹಂಗೆ ಮಾಡಿದೆ, ಇಲ್ಲಿ ಹಿಂಗೆ ಮಾಡಿದೆ, ನಾನು ಬಂದರೂ ಸಹ ನನ್ನ ಫೇಸ್ ನೋಡಿಲ್ಲ ಅಂತ ಹೇಳಿ ಸೂರಜ್ಗೆ ಕ್ಲಾಸ್ ತಗೊಳ್ಳೋಳು. ಸೊ ಬರೀ ಉರ್ಕೊಳ್ಳೋದಷ್ಟೇ ಇವಳು ಕೆಲಸ, ಉರ್ಕೊಳೋದು ಬಿಟ್ಟು ಬೇರೆ ಏನು ಮಾಡ್ತಿಲ್ಲ. ಏನೋ ಸ್ವಲ್ಪ ಟಾಸ್ಕಲ್ಲಿ ಚೆನ್ನಾಗಿ ಆಡ್ತಿದ್ದಾಳೆ ಅಂತಂದಕ್ಕೆ ಮಾತ್ರನೇ ಇವಳು ಎಲ್ಲವನ್ನೂ ಸಹ ಮಾಡ್ತಿದ್ದಾಳೆ. ಬಿಗ್ ಬಾಸ್ ಗೆಲ್ಲೋದಕ್ಕೆ ಇವಳು ಅರ್ಹಳು ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಆ್ಯಂಡ್ ಇವಳನ್ನ ತಗೊಂಡೋಗಿ ಫಸ್ಟ್ ಪೊಸಿಷನಲ್ಲೂ ಸಹ ಫಸ್ಟ್ ಟಾಪ್ 10 ಪೊಸಿಷನಲ್ಲೇ ಇವಳನ್ನ ಕೂರಿಸ್ಬಾರ್ದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಜಸ್ಟ್ ಗೇಮನ್ನು ಬಿಟ್ಟರೆ ಇನ್ನೇನು ಆಡ್ತಿಲ್ಲ. ಬಿಗ್ ಬಾಸ್ ಅನ್ನೋದು ಟಾಸ್ಕ್ ರಿಲೇಟೆಡ್ ಶೋ ಅಲ್ಲ, ವ್ಯಕ್ತಿತ್ವದ ರಿಲೇಟೆಡ್ ಶೋ. ಅದನ್ನು ಅವಳು ನೆನ್ಪಿಟ್ಕೊಂಡು ಆಟ ಆಡಬೇಕು. ಇವಳು ಟಾಸ್ಕ್ ನಾನು ಚೆನ್ನಾಗಿ ಆಡ್ತೀನಿ ಅಂತ ಹೇಳಿ ಇವಳು ಇವಳ ವ್ಯಕ್ತಿತ್ವನೇ ಹಾಳು ಮಾಡ್ಕೋತಿದ್ದಾಳೆ, ಆ ರೀತಿ ಗೇಮನ್ನು ಆಡ್ತಿದ್ದಾಳೆ. ಸೊ ಈ ರಾಶಿಕಾಳ ಉರ್ಕೊಳ್ಳುವಂಥ ಸ್ವಭಾವ ನೋಡ್ತಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ಆ್ಯಂಡ್ ರಾಶಿಕಾಗೆ ಕಾವ್ಯಗೆ ಕಂಪೇರ್ ಮಾಡಿದ್ರೆ ಈ ಒಂದು ಫ್ರೆಂಡ್ಶಿಪ್ ಅನ್ನುವಂತಹ ವಿಚಾರದಲ್ಲಿ ಯಾರು ಬೆಟರ್? ಜೆನ್ಯೂನ್ ಆಗಿ ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಿರೋದ್ರಲ್ಲಿ ಯಾರು ಬೆಟರ್ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.